ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ವೆಂಕಟೇಶ್ ದೊಡ್ಡೇರಿ. ನಿಮ್ಮೆಲ್ಲರ ಹೋರಾಟ ತ್ಯಾಗದ ಫಲವಾಗಿ ಕೇಂದ್ರ ಸರ್ಕಾರದ ಮೋದಿಜಿಯವರ ನೆರವಿನಿಂದ ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶದಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ತಂಡ ನಿಮ್ಮ ಮನೆ ಮನೆಗೆ ಈ ತಿಂಗಳ ಐದನೇ ತಾರೀಕಿನಿಂದ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಭೇಟಿ ಕೊಟ್ಟು ನಮ್ಮ ಜಾತಿಗಳ ಜನಸಂಖ್ಯೆಯ ಜನಗಣತಿಯನ್ನು ಮಾಡುವವರಿದ್ದಾರೆ. ನಮ್ಮ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ನೂರ ಒಂದು ಜಾತಿಗಳ ಬಂಧುಗಳು ತಮ್ಮ ಹೆಸರುಗಳನ್ನು ಕಡ್ಡಾಯವಾಗಿ ನೋಂದಾಯ ನೋಂದಾಯಿಸಬೇಕು. ಹಾಗೆಯೇ ತಮ್ಮ ಒಳಪಂಗಡಗಳನ್ನು ಕೂಡ ನೋಂದಾಯಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸಾಮಾಜಿಕ ಶೈಕ್ಷಣಿಕ ಹಿಂದುಳುವಿಕೆಯನ್ನು ಕಂಡು ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ನಮ್ಮ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಕೊಡಬಹುದಾದಂತಹ ಸೌಲಭ್ಯಗಳನ್ನು ದೊರಕಿಸುವಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ಹಾಗೆಯೇ ಸ್ಥಳೀಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳ ಧುರೀಣರು, ನಾಯಕರು, ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟ ಸಂಘಟನೆಗಳು, ಯುವ ನಾಯಕರು ಕೂಡ ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಆಯೋಗದ ಒಂದು ತಂಡಗಳಿಗೆ ನೆರವನ್ನು ನೀಡಬೇಕು. ಅದರ ಮೂಲಕ ಈ ಸಮಾಜದ ಒಂದು ಅಭಿವೃದ್ಧಿಗೆ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಮ್ರನಾಗಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಧನ್ಯವಾದ. ತಾವುಗಳು ಯಾವುದೇ ಕಾರಣಕ್ಕೂ ಕೂಡ ಎ ಕೆ ಎ ಡಿ ಆದಿ ಆಂಧ್ರ ಅಂತ ಬರೆಸಬಾರ್ದು. ಅಲ್ಲದೆ ಈ ಒಂದು ಜನಗಣತಿಯಲ್ಲಿ ಧರ್ಮದ ಕಲಂ ಇರೋದಿಲ್ಲ.